ಸೀತಾರಾಮ್ ಕುಮಾರ್ ಕಟೀಲು ಯಕ್ಷ ಪಯಣದಲ್ಲಿ 50 ವರ್ಷ ಪೂರೈಸಿದ ಹಿನ್ನೆಲೆ ಕನಕ ಸಂಭ್ರಮ ಕಾರ್ಯಕ್ರಮ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವಸ್ಥಾನ ಪಾವಂಜೆಯಲ್ಲಿ ಜರುಗಿತು. 50 ವರ್ಷಗಳಿಂದ ಯಕ್ಷಗಾನದಲ್ಲಿ ಹಾಸ್ಯ ಪಾತ್ರಗಳನ್ನ ನಿರ್ವಹಿಸುತ್ತಾ ಬಂದಿರುವಂತಹ ಸೀತಾರಾಮ್ ಕುಮಾರ್ ಅವರು ಯಕ್ಷ ಕಲಾ ರಸಿಕ, ತೆಂಕು ಬಡಗುಗಳ ಹಾಸ್ಯ ಸರದಾರ, ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ದು, ಯಕ್ಷ ಚಾರ್ಲಿ ಚಾಪ್ಲಿನ್ ಎಂದು ಹೆಸರನ್ನ ಪಡೆದಿದ್ದು, ಇವರ 50 ವರ್ಷದ ಸಾಧನೆಯ ನೆನಪಿಗಾಗಿ ಇಂದು ಕನಕ ಸಂಭ್ರಮ ಕಾರ್ಯಕ್ರಮ ಆಯೋಜನೆಯನ್ನ ಮಾಡಿದ್ದ. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಜರುಗಿತು. ಇನ್ನು 2 ದಿನಗಳ ಕಾಲ ನಿರಂತರ ಯಕ್ಷಗಾನ, ನೃತ್ಯ ವೈಭವ, ತಾಳಮದ್ದಲೆ ಹಾಗೂ ಸಂವಾದ ಕಾರ್ಯಕ್ರಮ ಕೂಡ ಜರುಗಲಿದೆ.
ಶ್ರೀ ವಿಜಯಲಕ್ಷ್ಮಿ ಶೆಟ್ಟಿ ಕದ್ರಿ ಸಮಾಜ ಸೇವಕರು ಇವರನ್ನು ಕೂಡ ಸ್ವಾಗತವನ್ನು ನೀಡ್ತಾ ಇದ್ದಾರೆ. ಆರಾಧ್ಯ ಶಕ್ತಿಯಾಗಿರತಕ್ಕಂಥ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಬೇಡುತ್ತಾ ತಾಯಿ ನಾಡಿನ ದುರ್ಗಾ ಪರಮೇಶ್ವರಿ ಸ್ಥಳ ದೈವ ದೇವರುಗಳ ಆಶೀರ್ವಾದದಿಂದ ತನ್ನ 50ರ ವರ್ಷದ ಯಕ್ಷಗಾನ ಸೇವೆಯ ಸಂದರ್ಭ ಕನಕ ಸಂಭ್ರಮದ ವೈಭವಪೂರ್ಣವಾದಂಥ ಕಾರ್ಯಕ್ರಮ ಇವತ್ತಿನಿಂದ ನಾಳೆಯವರೆಗೆ ಈ ಒಂದು ಸಭಾಭವನದಲ್ಲಿ ನಡೆಯಲಿದೆ. ಯಕ್ಷಗಾನ, ಯಕ್ಷಗಾನ ತಾಳಮದ್ದಲೆ, ಸಾಧಕರಿಗೆ ಸನ್ಮಾನ ಇನ್ನಿತರ ಕಾರ್ಯಕ್ರಮ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ ಇದೀಗ ಗಣ್ಯರ ಸಮ್ಮುಖದಲ್ಲಿ ನಡೀತಾ ಇದೆ.
ಫಲತಾಂಬೂಲದೊಂದಿಗೆ ಸಂಭ್ರಮದ ಕ್ಷಣವನ್ನು ಹಂಚಿಕೊಳ್ತಾ ಇದ್ದಾರೆ. ಅಂತ ಡಾಕ್ಟರ್ ಪತ್ರದೊಂದಿಗೆ ಸನ್ಮಾನಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಸನ್ಮಾನವನ್ನು ಸ್ವೀಕರಿಸಿದವರಿಗೆಲ್ಲ ಸೀತಾರಾಮ್ ಮುಂದಕ್ಕೆ ದಯವಿಟ್ಟು ಕಾರ್ಯಕ್ರಮ
ಕರಾವಳಿಯ ಅಂತ ಹೇಳ್ತಾ ಇದ್ದೇವೆ. ಅದನ್ನು ಉಳಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡುವ, ಅವರಿಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟು ಅವರನ್ನು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಲಿಕ್ಕೆ ನಾವು ಉತ್ಸಾಹವನ್ನು ಮೂಡಿಸುವಂತ ಹೇಳ್ತಾ ಕಾರ್ಯಕ್ರಮವನ್ನು ಶುಭ ಹಾರೈಸ್ತೇನೆ.
ಮತ್ತೆ ನಮ್ಮನ್ನೆಲ್ಲ ಆಲಿಸಲಿಕ್ಕಿದ್ದಾರೆ. ಪ್ರಭಾಕರ್ ಜೋಶಿ ಅವರು ನಮ್ಮ ಜೊತೆಗಿದ್ದಾರೆ. ಧರ್ಮಶ್ರೀ ಹರಿಕೃಷ್ಣ ಅವರು ಈ ಕಾರ್ಯಕ್ರಮವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಒಳ್ಳೆ ರೀತಿಯಲ್ಲಿ ಉದ್ಘಾಟಿಸಿ ಸಮಯೋಚಿತವಾಗಿ ಸಂದರ್ಭೋಚಿತ ಮಾತಾಡಿದ್ದಾರೆ.
ಸೀತಾರಾಮ್ ಕುಮಾರ್ ಅವರ ಸಾಧನೆಯನ್ನು ನಾವು ಕೊಂಡಾಡಲೇಬೇಕು. ಯಾಕಂತೇಳಿದರೆ ಯಕ್ಷಗಾನ ರಂಗದಲ್ಲಿ ಒಬ್ಬ ಕಲಾವಿದನಾಗಿ ಮಾತ್ರ ಅಲ್ಲ, ಸಂಘಟನಾಗಿ ಬಹಳಷ್ಟು ಒಳ್ಳೆಯ ಒಂದು ಕಲೆಗೆ ಪ್ರೋತ್ಸಾಹ ನೀಡುವ ಜೊತೆಗೆ ಈ ವೇದಿಕೆಯಲ್ಲಿ ಪ್ರತಿ ವರ್ಷ ಹಲವಾರು ಯಕ್ಷಗಾನದ ಪೋಷಕರನ್ನು, ಯಕ್ಷಗಾನದ ಕಲಾವಿದರನ್ನು, ಮಾತ್ರವಲ್ಲ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹೆಚ್ಚಿನ ವ್ಯಕ್ತಿಗಳನ್ನು ಗೌರವಿಸಿ ಸನ್ಮಾನಿಸಿ ಅವರ ಒಂದು ಸೇವೆಯನ್ನು ಇಲ್ಲಿ ಕೊಂಡಾಡಿ ಸನ್ಮಾನಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಬಾರಿ 50ರ ಈ ಅವರ ಯಕ್ಷಗಾನ ರಂಗದ ಪ್ರವೇಶೋತ್ಸವದ ಈ ಸಂದರ್ಭದಲ್ಲಿ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ನಾಳೆ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಗಳೆಲ್ಲವೂ ಬಹಳಷ್ಟು ಯಶಸ್ವಿಯಾಗಿ ಜರುಗಬೇಕು. ತನ್ಮೂಲಕ ಯಾವಾಗಲೂ ಕೂಡ ಸೀತಾರಾಮ್ ಕುಮಾರ್ ಯಕ್ಷಗಾನ ರಂಗಕ್ಕೆ ಪ್ರವೇಶ ಮಾಡೋದಂತೇಳಿ ಆದರೆ ಎಷ್ಟೋ ಮಂದಿ ಅವರ ಅಭಿಮಾನಿಗಳು ಅಲ್ಲಿ ಬಂದು ಸೇರಿಯೇ ಸೇರ್ತಾರೆ. ಅವರು ಹಾಸ್ಯ ಕಲಾವಿದನಾಗಿ ಎಲ್ಲರ ಜನ ಮೆಚ್ಚುಗೆ ಪಡೆದುಕೊಂಡಂತಹ ಸೀತಾರಾಮ್ ಕುಮಾರ್ ಅವರ ಈ ಪ್ರಯತ್ನಕ್ಕೆ ಶುಭವಾಗಲಿ. ಜೊತೆಗೆ ಅವರ ಇಂದಿನಿಂದ ಜರುಗುವಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲಿ. ಅವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ಮತ್ತೆ ಮುಂದೆ ಕೂಡ ಇಂತಹ ಸೇವೆಯನ್ನು ಸಲ್ಲಿಸುವಂತಹ ಸೀತಾರಾಮ್ ಕುಮಾರ್ ಅವರಿಗೆ 10 ಹಲವು ಪ್ರಶಸ್ತಿಗಳು ಸಿಗಲಿ ಎಂದು ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಪಾಟೀಲ್ ಇವರ ಕನಕ ಸಂಭ್ರಮದ ಈ ವಿಶೇಷ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತಹ ಧರ್ಮದರ್ಶಿ ಕುಳೂರವರೇ, ವೇದಿಕೆಯಲ್ಲಿ ಆಸೀನರಾಗಿದ್ದಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಮುಂದುಗಡೆ ಕೂತಿದ್ದಂತಹ ಕಲಾಭಿಮಾನಿಗಳೇ, ದೇವತಾನುಗ್ರಹ ಆಗಲಿ. ಇಂದಿನಿಂದ ನಾಡಿನ ತನಕ ಆ ಕಾರ್ಯಕ್ರಮ ಯಶಸ್ವಿಯಾಗಲಿ, ನಡೆಸಲಿ ಅಂತ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸುವ ಕೆಲಸ ಮಾತ್ರ ನಂದು. ದೇವತಾನುಗ್ರಹ ಆಗಬೇಕು. ಸೀತಾರಾಮ್ ಕುಮಾರ್ ಅವರು ಬಹುಶಃ ಅವರ ತನ್ನ ಹಾಸ್ಯ ನಟನೆಯಿಂದಾಗಿ ಕೇವಲ ಭಾರತದಲ್ಲಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿದ್ದಾರೆ. ಬಹಳಷ್ಟು ಸಾಧನೆ ಮಾಡಿ ನಮ್ಮ ಈ ತುಳುನಾಡಿನ ವಿಶೇಷವಾದಂತಹ ಯಕ್ಷಗಾನ ಕಲೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ದೇಶದವರು ಸಂಭ್ರಮಿಸುವಂತಹ, ಅದನ್ನು ನೋಡಿ ಸಂತೋಷಪಡಿಸುವಂತಹ, ಅದರಲ್ಲಿ ವಿಶೇಷವಾಗಿ ಹಾಸ್ಯ ಪ್ರಜ್ಞೆಯ ಮುಖೇನ ಜನರನ್ನು ನಗಾಡಿಸಿ ಅವರ ಮನಸ್ಸಿನ ಕ್ಲೇಶಗಳನ್ನೆಲ್ಲ ದೂರೀಕರಿಸುವಂತಹ ಒಂದು ದೊಡ್ಡ ಪ್ರಯತ್ನ ಮಾಡಿ ಬಹಳಷ್ಟು ಕಲಾ ಸೇವೆ ಮಾಡಿದ್ದಾರೆ. ಆ ಸ್ಥಾನವನ್ನು ತುಂಬಿಕೊಂಡು ಬರಲಿಲ್ಲ. ಯಾಕಂದರೆ ಸರ್ವಸಾಮಾನ್ಯವಾಗಿ ನಾವು ನೋಡಿದರೆ ಕಲಾವಿದರು ಯಕ್ಷಗಾನದ ಕಲಾವಿದರು ಹೌದು, ಅಲ್ಲ ನೀವು ಮತ್ತೆ ತೆರೆಯಲ್ಲಿ ಸಿನಿಮಾದಲ್ಲಿ ನೋಡುವಂಥ ಕಲಾವಿದರು ಹೌದು. ಬಹುಶಃ ಇವರಿಗೂ ಅವರಿಗೂ ಬಹಳಷ್ಟು ವ್ಯತ್ಯಾಸ ಉಂಟು. ಸಿನಿಮಾದಲ್ಲಿರುವಂತಹ ಕಲಾವಿದರಿಗೆ ಬಣ್ಣ ಹಾಕ್ಲಿಕ್ಕೆ ಒಂದು ಜನ, ಮಾತು ಬರೆದು ಬಿಡ್ಲಿಕ್ಕೆ ಒಂದು ಜನ, ಅದನ್ನು ಸರಿಯಾದ ರೀತಿಯಲ್ಲಿ ಪ್ರಯೋಗ ಮಾಡಲಿಕ್ಕೆ ಅಭ್ಯಾಸ ಮಾಡಲಿಕ್ಕೆ ಒಂದು ಜನ, ಅದರೊಟ್ಟಿಗೆ ಅದು ಸರಿಯಾಗದಿದ್ದರೆ ಕಟ್ಟು ಕಟ್ಟಂತ ಅದನ್ನು ತಿದ್ದಿ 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 ಸರಿ ಮಾಡಿ ನಮಗೆ ಪ್ರದರ್ಶನ ಮಾಡುವ ಬದಲು ಬಹುಶಃ ಎಷ್ಟೋ ಸಲ ಅದನ್ನು ಅಭ್ಯಸಿಸಿ ನಮಗೆ ಪ್ರದರ್ಶನದಲ್ಲಿ ಸಿಕ್ಕಿದರೆ ಕಲಾವಿದ ನಾಲ್ಕು ಕಂಬಗಳ ಮಧ್ಯೆ ತನ್ನ ಕಲಾ ಪ್ರೌಢಿಮೆಯಿಂದ, ತನ್ನ ಮಾತಿನ ಚತುರತೆಯಿಂದ, ತನ್ನದಾದಂತಹ ಹಾವಭಾವದಿಂದ, ತಾನು ಹಾಕಿದ ವೇಷಭೂಷಣಗಳ ಆ ಬಣ್ಣದಿಂದ ಜನರಲ್ಲಿ ಆ ಮನಸ್ಸಿಗೆ ಒಂದು ವಿಶೇಷವಾದಂತಹ ಸಂತೋಷವನ್ನು ಕೊಡ್ತಾರೆ. ಆದರೆ ಒಬ್ಬ ಸಿನಿಮಾ ಆ್ಯಕ್ಟರ್ ಬಂದರೆ ಜನ ಎಲ್ಲ ಇಷ್ಟವರೆಗೆ ಯಾವಾಗಲೂ ತುಂಬುತ್ತಿತ್ತು. ಆದರೆ ಕಲಾವಿದರನ್ನು ನಾವು ಅಷ್ಟು ಸತ್ಕರಿಸುವುದಿಲ್ಲ ಬಹುಶಃ, ಯಾಕೋ ಆ ಮನೋಭಾವ. ಯಾಕೆಂತ ಹೇಳಿದ್ರೆ ನಮ್ಮ ಗಂಡು ಕಲೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿ ಸಿಕ್ಕಿದ್ರು ಇಲ್ಲಿಯ ಕಲಾಭಿಮಾನಿಗಳು, ಕಲಾ ಪೋಷಕರ ಪ್ರೋತ್ಸಾಹ ಕಲಾವಿದರಿಗೆ ಸಾಲದು ಅಂತ ನಾನು ಹೇಳ್ತೇನೆ. ಬಹುಶಃ ಹೀಗಾಗಬಾರ್ದು. ಯಾಕಂತ ಹೇಳಿದ್ರೆ ಕಲಾವಿದರು ಈ ಕನಕ ಸಂಭ್ರಮ ನಿಜವಾಗಿ ಸೀತಾರಾಮ್ ಕುಮಾರ್ ಅವರು ಮಾಡಬೇಕಾದ್ದಲ್ಲ. ನಾವೆಲ್ಲ ಅಭಿಮಾನಿ ಬಳಗದವರು, ಕಲಾ ಪೋಷಕರು, ಕಲಾಭಿಮಾನಿಗಳೆಲ್ಲ ಒಟ್ಟು ಸೇರಿ ಮಾಡಬೇಕಾದಂತಹ ಕಾರ್ಯಕ್ರಮವನ್ನಿಂದು ಬಹುಶಃ ಸೀತಾರಾಮ್ ಕುಮಾರ್ ಅವರೇ ಮಾಡ್ತಾರೆ. ಏನೇ ಇರಲಿ, ಒಂದು ವಿಶೇಷವಾದಂತಹ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ. ಆ ಸಿನಿಮಾದವರನ್ನು ಗುರುತಿಸಿದ್ದಕ್ಕಿಂತ ಮಿಗಿಲಾದ ರೀತಿಯಲ್ಲಿ ನಾವು ಕಲಾವಿದರನ್ನು ಗುರುತಿಸುವಂತಹ ಪ್ರಯತ್ನ ಮಾಡಬೇಕು. ಇಂತಹ ಈ ಕಲಾವಿದರ ಸಾಧನೆಯಿಂದ, ಈ ಕಲಾಪ್ರಮುಖರಿಂದ ಬಹುಶಃ ನಮ್ಮದಾದಂತಹ ಧಾರ್ಮಿಕ ಮನೋಭಾವನೆಗಳು, ಧಾರ್ಮಿಕ ಪುರಾಣದ ಕಥೆಗಳು, ಆ ಮುಖೇನ ಧರ್ಮ ಬೋಧನೆಯು ಈಗ ನಡೀತಾ ಇದೆ. ಆಗಾಗ ಧಾರ್ಮಿಕ, ಬಹುಶಃ ರಾಮ ಅಂದರೆ ದೇವರು ಅಲ್ಲ, ರಾವಣ ಅಂದರೆ ಸ್ವಲ್ಪ ರಾಕ್ಷಸಿ ಸ್ವಭಾವದವ, ಅವನು ಮನುಷ್ಯನೇ, ರಾಕ್ಷಸಿ ಸ್ವಭಾವದವ, ಅವ ದುಷ್ಟ ಎಂಬಂತಹ ಮನೋಭಾವನೆ ನಮ್ಮ ಮಕ್ಕಳಿಗೆ, ನಮ್ಮ ಜನರಿಗೆ ಗೊತ್ತಿದ್ದಿದ್ರೆ ಕೇವಲ ಒಂದು ಯಕ್ಷಗಾನ ಕಲೆಯಿಂದಾಗಿ ಮಾತ್ರ. ಈ ಯಕ್ಷಗಾನ ಕಲೆ ಕೇವಲ ನಮ್ಮ ಮನುಷ್ಯ ಸಮಾಜವನ್ನು ಸಂತೋಷಿಸುವುದು ಮಾತ್ರ ಅಲ್ಲ, ಧರ್ಮ ಮನೋರಂಜನೆಯೊಂದಿಗೆ ಧಾರ್ಮಿಕ ಬೋಧನೆ ಕೊಡುವುದರೊಂದಿಗೆ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ ಸಂಸ್ಕಾರದ ಪರಿಚಯವನ್ನು ಮಾಡಿಸ್ತಾರೆ. ಅಂತಹ ಒಂದು ಒಳ್ಳೆಯದಾದಂತಹ ಜಗತ್ತಿನಲ್ಲೇ ಗುರುತಿಸಲ್ಪಟ್ಟಂತಹ ಈ ಕಲೆಯನ್ನು ನಾವು ಇನ್ನಷ್ಟು ಪ್ರೋತ್ಸಾಹಿಸಬೇಕು. ಇಂತಹ ಕನಕ ಸಂಭ್ರಮ, ಕಲಾವಿದರ ಕನಕ ಸಂಭ್ರಮ, ಕನಕ ಕರ್ತವ್ಯಗಳೆಲ್ಲ ನಾವು ತುಂಬ ಪ್ರೋತ್ಸಾಹದಿಂದ ಕೊಟ್ಟುಕೊಳ್ಳುವುದರೊಂದಿಗೆ ನಾವು ಅದರಲ್ಲಿ ಭಾಗಿಯಾಗಿ ನಾವೆಲ್ಲ ಒಟ್ಟು ಸೇರಿ ಅಂತಹ ಕಾರ್ಯಕ್ರಮ ಮಾಡುವಂತಾಗಲಿ, ಈ ಕಲೆ ಬೆಳಗಲಿ. ಕಲೆ ಬೆಳಗುವುದರ ಮುಖೇನ ನಮ್ಮ ಧಾರ್ಮಿಕ ಚಿಂತನೆ ಬೆಳೆಯುವುದರೊಂದಿಗೆ ನಮ್ಮ ಸಮಾಜದ ಉದ್ಧಾರ ಆಗಲಿ ದೇವರಲ್ಲಿ ಪ್ರಾರ್ಥಿಸ್ತಾ, ಇಂದಿನಿಂದ ನಾಳಿಂದ ಆಗುವಂತಹ ಕಾರ್ಯಕ್ರಮ ಪೂರ್ಣ ಯಶಸ್ವಿಯಾಗಿ ನಡೆಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ, ಸೀತಾರಾಮ್ ಕುಮಾರ್ ಅವರಿಗೆ ಇನ್ನಷ್ಟು ಕಲಾ ಸೇವೆ ಮಾಡುವಂತಹ ಪೂರ್ಣ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ಸ್ಥಾನಮಾನ ಕೀರ್ತಿ ಗೌರವಗಳು ಬರುವಂತೆ ಆ ಮಹಾದೇವಿ ಅನುಗ್ರಹಿಸಿ ನಡೆಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅದಕ್ಕಿಂತ ಒಂದು ವಿಶೇಷವಾಗಿ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ಈ ಕಲೆಗೆ ತುಂಬ ಪ್ರೋತ್ಸಾಹ ಕೊಡುವಂತಹ ಕರ್ತವ್ಯದಲ್ಲಿ ಸೀತಾರಾಮ ಕುಮಾರ ಕಲಾಪರಿಗೆ ಕರ್ತವ್ಯ ಮಾಡಲಿಕ್ಕೆ ಇಲ್ಲಿ ಜಾಗ ಕೊಟ್ಟು ಬಹಳಷ್ಟು ಪ್ರೋತ್ಸಾಹಿಸಿದ್ದಾರೆ. ಬಹುಶಃ ಕಲಾ ಪೋಷಕರಾಗಿ ಇಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಾರೆ. ಈ ಕಲೆಗೆ ಈ ರೀತಿಯ ಒಂದು ಉತ್ತಮ ಪ್ರೋತ್ಸಾಹ ಸದಾ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ದೇವರಿಗೆ ಅರ್ಪಿಸ್ತೇನೆ.
ಸೀತಾರಾಮ್ ಕುಮಾರ್ ಅಂತೇಳಿ ಹೆಸರು ಹೇಳಿದ ಕೂಡಲೇ ಮುಖದಲ್ಲಿ ಒಂದು ಮಂದಹಾಸ ಬರ್ತದೆ. ಅವರದ್ದು ವೇದಿಕೆಯಲ್ಲಿನ ಅವರ ಏನು ಪರ್ಫಾರ್ಮೆನ್ಸ್ ಉಂಟು ಅದು ನಮ್ಮ ಮನಸ್ಸಿನಲ್ಲಿ ಮೂಡಿ ಬರ್ತದೆ. ತುಂಬ ಚುರುಕಾದ ಅವರ ಪ್ರದರ್ಶನ ಎಲ್ಲರ ಮನಮುಟ್ಟುವಂತೆ ಇರ್ತದೆ. ಎಲ್ಲರನ್ನೂ ನಗೆಯಲ್ಲಿ ಮೀಯಿಸ್ತಾರೆ ಅವರು. ಯಾವುದೇ ಸಂದರ್ಭ ಇರಲಿ ಎಲ್ಲರನ್ನು ತನ್ನ ಹಾಸ್ಯದೊಳಗೆ ಸೆಳೆದುಕೊಂಡು ಮತ್ತೆ ಅವರ ಪ್ರದರ್ಶನ ಏನು ಮುಗೀತದೆ ಅಂತೇಳಿ ಆಗುವಾಗ ಪ್ರಸಂಗದ ತತ್ಕಾಲ ಭಾವಕ್ಕೆ ಪ್ರೇಕ್ಷಕರನ್ನು ಮರಳಿಸುವ ಒಂದು ಭಾವಪ್ರಜ್ಞೆ ಅವರ ಹತ್ರ ಸದಾ ಜಾಗೃತವಾಗಿರ್ತದೆ. ಅವರ ಈ ಕಾರ್ಯಕ್ರಮ ಕೂಡ ತುಂಬ ವಿಶಿಷ್ಟವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಯಾವುದೋ ಸಹ ಇವರು ಹೇಳಿದ ಹಾಗೆ ಯಾವುದೋ ಸಂಘ ಸಂಸ್ಥೆಗಳು ಮಾಡಬೇಕಾದ ಕಾರ್ಯಕ್ರಮವನ್ನು ಅವರಾಗಿ ಮುಂದೆ ನಿಂತು ಮಾಡ್ತಾ ಇದ್ದಾರೆ. ಅದರಲ್ಲಿ ತುಂಬ ಜನ ಸಾಧಕರಿಗೆಲ್ಲ ಸನ್ಮಾನವನ್ನು ಹಮ್ಮಿಕೊಂಡಿದ್ದಾರೆ. ಅವರು ವಿಶಿಷ್ಟ ರೀತಿಯ ಆಚರಣೆ ಮಾಡುವ ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡೀಲಿ ಮತ್ತು ಅವರ ಮುಂದಿನ ಕಲಾ ಜೀವನದಲ್ಲಿ ಅವರು ಏನೇನು ಮಾಡಬೇಕು ಅಂತೇಳಿ ಮನಸ್ಸಿನಲ್ಲಿ ಅಭಿಷ್ಟವನ್ನು ಇಟ್ಟುಕೊಂಡಿದ್ದಾರೆ ಅದನ್ನೆಲ್ಲವನ್ನು ಕೂಡ ಕ್ಷೇತ್ರದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನೆರವೇರಿಸಿಕೊಡ್ಲಿ ಅಂತೇಳಿ ಅವರಿಗೆ ನಾನು ಶುಭ ಹಾರೈಸಿ ನನ್ನೆರಡು ಮಾತುಗಳನ್ನು.
ಕಲಾಪ್ರಿಯದ ಸ್ವತಃ ಕಲಾ ಸ್ವರೂಪಿಗಳು ಆದಂತಹ ಮಹಾಲಿಂಗೇಶ್ವರ, ಮಹಾಗಣಪತಿ ಮತ್ತು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಇವರಿಗೆ ವಂದಿಸ್ತಾ, ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರು, ಮುಖ್ಯವಾಗಿ ಆದರಣೀಯರಾದ ಆಸರಣರು ಮತ್ತು ನಾಡಿನ ನಮ್ಮೆಲ್ಲರ ಸಾಂಸ್ಕೃತಿಕ ಕಾರ್ಯಕರ್ತರ ನೇತಾರರಾದಂತಹ ಹರಿಕೃಷ್ಣಪ್ಪನವರು, ಇವತ್ತಿನ ಪ್ರಧಾನ ವ್ಯಕ್ತಿ, 50 ವರ್ಷಗಳ ಕಲಾ ಸೇವೆಯನ್ನು ಪೂರೈಸಿದ ಸೀತಾರಾಮ್ ಕುಮಾರ್ ಮತ್ತು ಎಲ್ಲ ಆತ್ಮೀಯರೇ, ಗಣ್ಯರೇ ಮತ್ತು ಸಭಾಸದರೇ, ವಿಶಿಷ್ಟವಾದ ಸಂಭ್ರಮದ ಸಂದರ್ಭದಲ್ಲಿ ನಿಜವಾಗಿ ಭಾಷಣ ಬೇಡ, ಸೀತಾರಾಮ್ ಕುಮಾರೇ ಒಂದು ಭಾಷಣ. ಸೀತಾರಾಮ್ ಕುಮಾರ್ 50 ವರ್ಷ ಮಾಡಿದ ಕೆಲಸ ಅದೇ ಒಂದು ಭಾಷಣ, ಅಂದ್ರೆ ಸ್ಟೇಟ್ಮೆಂಟ್. ಅದು ದೊಡ್ಡ ಸಂಭ್ರಮದಲ್ಲಿ ತಯಾರು ಮಾಡಿದ್ದಾರೆ. ಅವರ ವ್ಯಕ್ತಿತ್ವದ ಒಂದು ವಿಷಯ ಅಂದ್ರೆ ಪ್ರೀತಿ. ನೋಡಿದಣಿಯನು ನಿಚ್ಚಲು ಚಿತವ ಮಾಡಿದಣಿಯನು. ಈಗ 100 ಸನ್ಮಾನಗಳನ್ನು ಇಟ್ಟುಕೊಂಡಿದ್ದಾರೆ, ಪ್ರತಿ ವರ್ಷವೂ ಸನ್ಮಾನ ಮಾಡ್ತಾರೆ. ಯಕ್ಷಗಾನಕ್ಕೆ ಹೊಸ ಆಯಾಮವನ್ನು, ಹಾಸ್ಯಕ್ಕೊಂದು ಹೊಸ ಆಯಾಮ ಕಲ್ಪಿಸಿದ ಕಲಾವಿದ ಅಂತ ಸೀತಾರಾಮ್ ಕುಮಾರನ್ನು ಧಾರಾಳ ಹೇಳಿ, ಒಂದು ನ್ಯೂ ಡೈಮೆನ್ಷನ್. ಅವರ ಪ್ರೀತಿಗಾಗಿ ನಾವೆಲ್ಲ ಬಂದಿದ್ದೇವೆ. 3-4 ವಿಷಯಗಳನ್ನು ಮಾತ್ರ ಇಲ್ಲಿ ಪ್ರಸ್ತಾವಿಸಲಿಕ್ಕೆ ಇಚ್ಛಿಸ್ತೇನೆ. ನಾಟ್ಯಶಾಸ್ತ್ರ ಪರಂಪರೆಯಿಂದ ಹಿಡಿದು ಯಕ್ಷಗಾನದವರೆಗೆ ಈ ಹಾಸ್ಯಗಾರ ಎನ್ನುವುದು ಸ್ವಲ್ಪ ಬೇರೆ ಎಲ್ಲ ರಂಗಗಳ ಎಲ್ಲ ವೇಷಗಳಿಗಿಂತ ಬೇರೆ, ಸ್ವಲ್ಪ ಸ್ವಾತಂತ್ರ್ಯವುಳ್ಳ, ಸಮಾಜವನ್ನು, ಚೌಕಿಯನ್ನು, ರಂಗಸ್ಥಳವನ್ನು ಜೋಡಿಸುವಂಥದ್ದು. ಈ ಕ್ಷಣಕ್ಕೆ ಸಮಕಾಲೀನವಾಗ್ತದೆ, ಈ ಕ್ಷಣಕ್ಕೆ ಅದು ಪುರಾಣಕ್ಕೆ ಹೋಗ್ತದೆ. ಹೀಗೆ ಜಿಗಿಯುವ ಸ್ವಾತಂತ್ರ್ಯ, ಜವಾಬ್ದಾರಿ ಮತ್ತು ರಿಸ್ಕ್ ಎಲ್ಲ ಉಂಟು ಹಾಸ್ಯಗಾರರಿಗೆ. ನಮ್ಮಲ್ಲಿ ದೊಡ್ಡ ಹಾಸ್ಯಗಾರರ ಪರಂಪರೆ ಉಂಟು. ಹೊಸದುರ್ಗ ಸುಬ್ರಾಯ ಹಾಸ್ಯಗಾರರು, ವಿಟ್ಲ ಜೋಯಿಸರು, ಮಧುರ ನಾರಾಯಣ ಹಾಸ್ಯಗಾರರು, ಹಾಸ್ಯಗಾರ ವೆಂಕಟರಾಯರು, ಮೂರೂರು ಈಶ್ವರ ಹೆಗಡೆ. ಅವರ ಹಾಗೆ ಮಾಡದೆ ಅವರಿಂದ ಸ್ಫೂರ್ತಿಯನ್ನು ಪಡೆದು ತಾನು ಬೇರೆ ಹೇಗೆ ಮಾಡಬಹುದು ಅಂತ ಯೋಚಿಸಿ ಮಾಡಿದಂತಹ ಸೀತಾರಾಮ್ ಕುಮಾರ್ ಒಬ್ಬರು ಗಣ್ಯ ಹಾಸ್ಯಗಾರ. ನಾವು ನಮ್ಮ ಕರಾವಳಿಯವರು ಏನ್ ಮಾಡ್ತೇವೆ ಅಂದ್ರೆ, ಯಕ್ಷಗಾನ ಕಲಾವಿದರನ್ನು, ಸಾಹಿತಿಯನ್ನು, ಸಾಧಕನನ್ನು ಕರಾವಳಿಯ, ದಕ್ಷಿಣ ಕನ್ನಡದ ಅಂತ ಹೇಳ್ತೇವೆ. ಹಾಗೆ ಹೇಳೋದು ಬಿಟ್ಟು ಬಿಡಬೇಕು. ನಾಡಿನ ಮತ್ತು ದೇಶದ ಅಂತ ಹೇಳಬೇಕು. ಒಬ್ಬ ಶಿವರಾಮ ಹೆಗಡೆ, ಒಬ್ಬ ಶೇಣಿಯ, ರಾಮಯ್ಯಗಳ, ಅಣ್ಣಪ್ಪನ, ಅಗರಿ ಭಾಗವತರ, ಅವರು ದಕ್ಷಿಣ ಕನ್ನಡದ ಭಾಗವತರು ಹಾಸ್ಯಗಾರರಲ್ಲ. ಹೇಗೆ ಕಾರಂತರು ದಕ್ಷಿಣ ಕನ್ನಡದ ಸಾಹಿತಿ ಅಲ್ವೋ ಹಾಗೆ. ಈಗ ಚಪ್ಪಾಳೆ ಹೊಡೀರಿ, ನನಗಲ್ಲ ಅವರಿಗೆ. ಇದನ್ನು ನಾವು ಕಲಿಯುವುದಿಲ್ಲ. ಗೋವಿಂದ ಭಟ್ರು ದೇಶದ ಶ್ರೇಷ್ಠ ಕಲಾವಿದರಲ್ಲಿ ಒಬ್ಬರು, ರಾಮಯ್ಯಗಳು ದೇಶದ ಶ್ರೇಷ್ಠ, ಹಾಗೆ ಸೀತಾರಾಮ್ ಕುಮಾರ್.
ಹೀಗೆ ಒಂದು ಪರಂಪರೆಯನ್ನು ಇಟ್ಟುಕೊಂಡು ಹೊಸ ರೂಪದಲ್ಲಿ ಅವರ ವೇಷಗಳನ್ನೆಲ್ಲ ಮಾಡಿ ದೊಡ್ಡ ತಯಾರಿ ಮಾಡಿದ್ದಾರೆ. ಇದಕ್ಕೆ ಸರಿಯಾಗಿ ಬಹಳ ಮರೆಯಲ್ಲಿ ನಿಂತು ಎಲ್ಲ ಕೆಲಸ ಮಾಡೋ ಶಶೀಂದ್ರ ದೇವಸ್ಥಾನದ ಮುಖ್ಯಸ್ಥರು ಮತ್ತು ಅವರ ಮಂಡಳಿ ಈ ಜಾಗವನ್ನು ಕೊಟ್ಟಿದೆ. 4-5 ಕೋಟಿ ಖರ್ಚು ಮಾಡಿ ಇದನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಪ್ರಾಸಂಗಿಕವಾಗಿ ಅವರನ್ನು ಅದಕ್ಕಾಗಿ ಅಭಿನಂದಿಸ್ತೇನೆ. ದೊಡ್ಡ ಕೆಲಸ, ಮನಸ್ಸು ದೊಡ್ಡದು ಬೇಕು. ಸೀತಾರಾಮ್ ಕುಮಾರಿಗೆ 50 ವರ್ಷದ ಕಲಾ ಸೇವೆ. ಹೌದಾ? ಅದು ನಿಜವಾಗಿ ಸೀತಾರಾಮ ಆಗುದಿಲ್ಲ. ಅವನಿಗೆ 50 ವರ್ಷ ಆಗಲಿಲ್ಲ, ಇವ 50 ವರ್ಷ ಸೇವೆ ಹೇಗೆ? ನಾವು ವೇದಿಕೆ ಮೇಲೆ ಮಾತ್ರ ಗೌರವಕ್ಕೆ ಬಹುವಚನ, ಒಳಗೆ ಏಕವಚನ. ನಾನು ಅವರೊಟ್ಟಿಗೆ ತುಂಬಾ ಅರ್ಥ ಹೇಳಿದ್ದೇನೆ, ವೇಷವೂ ಮಾಡಿದ್ದೇನೆ ಒಂದೆರಡು. ಸೀತಾರಾಮ್ ಕುಮಾರನ ಪ್ರತಿಭೆಗೆ ನಿಬ್ಬೆರಗಾಗಿದ್ದೇನೆ. 50 ವರ್ಷ ಅಂದ್ರೆ 10ನೇ ವರ್ಷಕ್ಕೆ ಏನೋ ಶುರು ಮಾಡಿರ್ಬೋದು. ಈಗ ಯಕ್ಷಗಾನದ ತಿರುಗಾಟಗಳ ರೆಕಾರ್ಡ್ ಇರುವುದು ಯಾರಿಗೆ ಗೊತ್ತುಂಟಾ? 70 ವರ್ಷದ ಹತ್ರ ಶೀನಪ್ರೈಗಳು, 72 ವರ್ಷ ಗೋವಿಂದ ಭಟ್ರು, 68 ವರ್ಷ ಅಗಡಿ ಭಾಗವತರು. ಅವರೆಲ್ಲರ ರೆಕಾರ್ಡು ಮುಂದುವರಿಸಿ ಮೀರಿ ಅಲ್ಲ, ಅದನ್ನು ದಾಟಿ ಹೋಗುವ ಸಾಮರ್ಥ್ಯ ಇದ್ದರೆ ಇನ್ನೂ 30 ವರ್ಷ ಹೇಗೋ ತಿರುಗಾಟ ಮಾಡಿ ಸೀತಾರಾಮ್ ಕುಮಾರ್. ಸೀತಾರಾಮ್ ಕುಮಾರ್ನ ಈಗಿನ ಆರೋಗ್ಯ ಚುರುಕು ನೋಡಿದ್ರೆ 100ನೇ ವರ್ಷಕ್ಕೂ ವೇಷ ಮಾಡಿದ್ರೆ ಆಶ್ಚರ್ಯ ಇಲ್ಲ. ಅವರ ದೊಡ್ಡ ಪ್ರೋತ್ಸಾಹಕರು ಹರಿಕೃಷ್ಣ ಇದ್ದಾರೆ ಇಲ್ಲಿ, ಅವರು ಹಾಗೆ ಆರೋಗ್ಯವಂತರು. ಸೀತಾರಾಮ್ ಕುಮಾರ್ ತುಂಬಾ ಪ್ರತಿಕೂಲದಲ್ಲೇ ಬೆಳೆದ ಹುಡುಗ. ಬಡತನ, ಸಾಂಸಾರಿಕವಾದ ಸಮಸ್ಯೆ, ಕೌಟುಂಬಿಕ ಕಲಾ ಸಮಸ್ಯೆ, ತುಂಬ ಕಷ್ಟಗಳ ಮಧ್ಯೆ ಎದುರಿಗೆ ಜನರನ್ನು ನಗಾಡಿಸ್ತಾ ಒಳಗೆಲ್ಲ ದುಃಖವನ್ನು ಅನುಭವಿಸಿದ ಒಬ್ಬ ಕಲಾವಿದ ನನಗೆ ಗೊತ್ತಿರುತ್ತಂತ ನಾನು ಹೇಳುದು ಸುಲಭ ಇಲ್ಲ. ಆಗಬೇಕು, ಒಮ್ಮೆ ಸ್ತ್ರೀವೇಷ ಆಗಬೇಕು, ಒಮ್ಮೆ ರಕ್ಕಸನಾಗಬೇಕು, ಒಮ್ಮೆ ದೂತನಾಗಬೇಕು, ಒಮ್ಮೆ ಬ್ರಾಹ್ಮಣನಾಗಬೇಕು, ಒಮ್ಮೆ ಪುರೋಹಿತನಾಗಬೇಕು, ಒಮ್ಮೆ ಮಂತ್ರವಾದಿ ಆಗಬೇಕು, ಒಮ್ಮೆ ಕಳ್ಳನಾಗಬೇಕು. ಬಹುರೂಪಿ ಅಂತ. ನಿಜವಾಗಿ ದಶಾವತಾರದ ದಶಾವತಾರಿತ್ವ ಹಾಸ್ಯಗಾರನಲ್ಲಿ ಬೇಕು. ಅದು ಚೆನ್ನಾಗಿ ಸೀತಾರಾಮ್ ಕುಮಾರಿಗೆ ಸಿದ್ಧಿಸಿದೆ. ಅವರ ಮಾತುಗಾರಿಕೆ ಕೇಳುವಾಗಲೇ ನಿಮ್ಗೆ ಗೊತ್ತಾಗ್ತದೆ. ಬೈಗಳದ್ದೇ ಒಂದು 100. ನಾನು ಅರ್ಥ ಕೇಳಿ, ನಾನು ಬಲರಾಮನ ಅರ್ಥ ಹೇಳುವಾಗ ಸೀತಾರಾಮ್ ಕುಮಾರ್ ದೂತನಾಗಿ ಬಂದು ಹೇಳಿದ ಬಲರಾಮನ ಹೊಗಳಿಕೆ ಕೇಳಿ ನಾನೇ ಒಂದು ನಿಮಿಷ ಸುಮ್ಮನೆ ಕೂತಿದ್ದೇನೆ, ಮೆಚ್ಚಿ ಬಿಟ್ಟಿದ್ದೇನೆ. ದೂತನೋ ಆಸ್ಥಾನ ವಿದ್ವಾಂಸನೋ ಅಂತ ಕೇಳಿದ್ದೇನೆ ಮತ್ತೆ ಭಾಗವತರ ಹತ್ರ. ವಂಡರ್ಫುಲ್ ಹಾಸ್ಯಗಾರ, ಲಕ್ಷಾಂತರ ಕೋಟ್ಯಂತರ ಜನ.
ಕೂಡಲೇ ಇಟ್ಕೊಳ್ಬೇಕು. ಈಗ ನಾವು ಹೇಳ್ತೇವೆ ಶ್ರೀ ಮಹಾದೇವಂ ಭಜೆ ಹೇಳಿದ ಕೂಡಲೇ ಅವ ಹೇಳ್ತಾನೆ ಅದು ಯಾವ ಭಜೆ? ಹಾಗಾದ್ರೆ ಕೃಷ್ಣ ಭಜೆ ಹಾಳ, ಲಕ್ಷ್ಮೀ ಭಜೆ ಅಂತ ಹೇಳ್ತಾರೆ. ಎಷ್ಟು ಭಜೆ ಸ್ವಾಮಿ, ನಮ್ಗೆ ಏನು ಮಾಡುದು ನಾವು, ಇಷ್ಟು ಭಜೆ ಕೊಟ್ಟರೆ ನಾವು ತಿನ್ನುವುದು ಹೇಗೆ? ಅದಾಗ ನಾವು ಹೇಳ್ಬೇಕು ಭಜೆ ಅಂದ್ರೆ ಏನು, ಭಜೆ ಎಂಬುದು ಹೇಗೆ ಬರ್ತದೆ, ಈ ಭಜೆ ಅಲ್ಲ ಅಂತ. ಅವನೇ ಕೂತು ನನಗೊಮ್ಮೆ ಕನ್ಫ್ಯೂಸ್ ಮಾಡಿದ್ದಾನೆ. ಸನ್ಯಾಸಿ ಕೂತು ಮೂಗಿನ ಮೇಲೆ ಬೆರಳು, ಮೂಗಿನ ಮೇಲೆ ಮೂಬೆರಳಿಟ್ಟು ಮೂಗಾನಂದದಿ ಪೂರಿ ಬಾಜಿ ಅಂತ ಹೇಳ್ತಾನೆ ಅಂತ. ಮತ್ತೆ ನನ್ನ ಹಳೆ ಬಂಡೆಗೆ ಹೋಯ್ತು, ಇದು ಭೂರ್ಭುವಸ್ವ ಆಗಿರ್ಬೇಕು ಅಂತ. ಪೂರಿ ಬಾಜಿ ಅಂದ್ರೆ ಶಬ್ದವನ್ನು ಹಾಸ್ಯವನ್ನಾಗಿ ಮಾಡುವ. ಓಂ ರೀಂ ಕ್ಲೀಂ ಶ್ರೀಂ ಅಂತ ಹೇಳಿ ಐಸ್ ಕ್ರೀಮ್ ಅಂತ ಹೇಳ್ತಾರೆ. Readymade and excellent response. ಹೊಸ ಹೊಸ ನೂರಾರು ಸೃಷ್ಟಿ ಮಾಡಿದ್ದಾನೆ. ಈಗ ಯಾರಾದರೂ ಒಂದು ಕೆಲಸ ಮಾಡಬೇಕು. ರಂಗಸ್ಥಳದ ಒಳಗಿದ್ದವರು, ಯಕ್ಷಗಾನವನ್ನು ಪ್ರೀತಿಸುವವರು, ಹತ್ರ ಇದ್ದವರು, ಪದವಿಗಾಗಿ ಯಕ್ಷಗಾನದ ಹತ್ರ ಬರುವವರಲ್ಲ, ಅವರಿಗೆ ಸಹಾಯ ಮಾಡಬೇಡಿ. ಈಗ ಚೌಕಿಗೆ ನುಗ್ಗುವುದು, ಯಕ್ಷಗಾನದಲ್ಲಿ ಸ್ತ್ರೀ ವೇಷ ಅಂತ ಬರೆಯೋದು, ಯಕ್ಷಗಾನದಲ್ಲಿ ಅದುಂಟು, ಜಾತಿ, ಹೆಣ್ಣು ಗಂಡು ಇದೇ ಮಾತಾಡುವವರು ಬರೆಯುವವರು ಇರುವುದೀಗ. ಯಕ್ಷಗಾನವನ್ನು ಪ್ರೀತಿಸುವವರೊಬ್ಬರು ಸೀತಾರಾಮ್ ಕುಮಾರರ ಒಂದು ಹಾಸ್ಯ ಸಂಗ್ರಹವನ್ನು ಸಂಪದವಾಗಿ ರೆಕಾರ್ಡ್ ಮಾಡುವ ಕೆಲಸ ಇಮಿಡಿಯೇಟ್ ಆಗಬೇಕು.
ಲೋಕ ಸುಡುವ ವಿಷವನ್ನ ತನ್ನ ಗಂಟಲಲ್ಲಿ ಇಟ್ಟುಕೊಂಡು ಲೋಕ ಕಾಪಾಡಿದಂತಹ ರೀತಿಯಲ್ಲಿ ಆರೋಗ್ಯಕ್ಕೆ, ಮನಸ್ಸು ಮತ್ತು ದೇಹಕ್ಕೆ ಆಯುರ್ವೇದ ಶಕ್ತಿಯಾಗಿರುವಂತಹ ಹಾಸ್ಯವನ್ನ ತನ್ನ ಒಳಗೆ ನೋವನ್ನ ಇಟ್ಟುಕೊಂಡು ಜನರನ್ನ ನಗಿಸಿ ಅವರಿಗೆ ಆರೋಗ್ಯ ಕೊಟ್ಟಂತಹ ಒಬ್ಬ ಕಲಾವಿದ ಇದ್ರೆ ಕನ್ನಡ ಭಾಷೆಗೆ, ಕನ್ನಡ ನುಡಿಗೆ ಹಾಸ್ಯದಲ್ಲಿ ಸಾಹಿತ್ಯವನ್ನ ಪಾಂಡಿತ್ಯಪೂರ್ಣವಾಗಿ ಬಳಸಬಲ್ಲಂತಹ ಒಬ್ಬ ಏಕೈಕ ಹಾಸ್ಯಗಾರ ಸೀತಾರಾಮ್ ಕುಮಾರ್ ಅವರು ಅಂತ ಹೇಳಿಕೆ ನನಗೆ ತುಂಬಾ ಅಭಿಮಾನ ಆಗ್ತದೆ. 2 ದಿನದ ಕನಕ ಸಂಭ್ರಮ ಅವರಿಗೆ ಈಗ 70, ಆದರೆ ಗೆಜ್ಜೆ ಕಟ್ಟಿ 50. ಅವರು ಶತಮಾನದ ಸಂಭ್ರಮವನ್ನ ಮಾಡುವಂತಾಗಲಿ, ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸಿಗಲಿ ಎನ್ನುವ ಆಶಯದೊಂದಿಗೆ ಸೀತಾರಾಮ್ ಕುಮಾರ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನೆನೆಸ್ಕೊಂಡು, ಉಳ್ಳಾಲ್ತಿ ನೆನೆಸ್ಕೊಂಡು, ವೇದಿಕೆ ಮೇಲೆ ಇರುವಂಥ ಗೌರವಾನ್ವಿತ ಅಸ್ರಣ್ಣರೇ, ಹರಿಕೃಷ್ಣ ಪುನರೂರವರೇ ಮತ್ತು ಎಲ್ಲ ಅತಿಥಿಗಳೇ, ಮಾಧ್ಯಮದವರೇ ಮತ್ತು ಇಲ್ಲಿ ಸೇರುವಂಥ ಎಲ್ಲ ಅವರ ಮಿತ್ರರೇ, ಇವತ್ತು ಭಾರಿ ಒಳ್ಳೆಯ ಒಂದು ಕಾರ್ಯಕ್ರಮ. ಎಲ್ಲರೂ ಹೇಳಿದಾಗೆ ಅವರಿಗೆ 50 ವರ್ಷ ಗೆಜ್ಜೆಗಟ್ಟೆ ಆಯಿತು ಅಂತ ಈಗ ಸಂಕಮಾರವರು ಹೇಳಿದರು. ಬಹುಶಃ ಅದಕ್ಕಿಂತ ಮುಂಚೆ ಜೋಯಿಸರು ಹೇಳಿದರು. ಅವರು ತಮ್ಮ ಜೀವನದಲ್ಲಿರುವಂಥ ಕಷ್ಟವನ್ನು ಎಲ್ಲಿ ಕೂಡ ತೋರಿಸದೆ ಅದನ್ನು ಯಕ್ಷಗಾನದ ಮುಖಾಂತರ ಅದನ್ನು ಅರಗಿಸಿಕೊಳ್ತಾರಂತ. ಅದು 100ಕ್ಕೆ 100 ಸತ್ಯ. ಬಹುಶಃ ನಮ್ಮ ನೆರೆಕರೆಯಲ್ಲಿ ಅವರ ಮನೆ ಇದೆ. ಅವರ ಮನೆಗೆ ನೀವು ಯಾವಾಗಲೂ ಬಂದರೆ ಗೊತ್ತಾಗ್ತದೆ, ಅವರ ಮನೆಯಲ್ಲಿ ಮಲಗಲಿಕ್ಕೆ ಜಾಗ ಇಲ್ಲ, ಅಷ್ಟು ಪ್ರಶಸ್ತಿಗಳು ಅವರ ಮನೆಯಲ್ಲಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಅವರು ಸುಬ್ರಹ್ಮಣ್ಯ ದೇವರು ಮತ್ತು ಕಟೀಲು ಉಳ್ಳಾಲ್ ದೇವರ ನಡುವಿನಲ್ಲಿ ಒಂದು ಭಾರಿ ಒಳ್ಳೆಯ ಸತ್ಯಸಾಯಿ ಮಂದಿರ ಉದ್ಘಾಟನೆ ಮಾಡಿದ್ದಾರೆ. ಅದು ಕೂಡ ಈ ಕಷ್ಟದ ಹೊತ್ತಿಗೆ ಆ ಸತ್ಯಸಾಯಿ ಮಂದಿರವನ್ನು ಬೆಳೆಸಬೇಕು, ಉಳಿಸಬೇಕು, ಅದಕ್ಕೆ ಎಲ್ಲರ ಸಹಕಾರ ಬೇಕಂತೇಳಿ ಅದನ್ನು ಕೂಡ ಮಾಡ್ಕೊಂಡು ಈ ಸಮಯದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹಳ ಒಂದು ದೊಡ್ಡ ವಿಷಯ. ಇವತ್ತು ಈ 50ನೇ ವರ್ಷದ ಸಂಭ್ರಮವನ್ನು ಅವರು ಮಾಡಿದ್ದು ಅಂತ ಹೇಳಿದರೆ, ಅವರು ಮಾಡಿದ್ದಾರೆ, ಅವರ 50 ವರ್ಷದಲ್ಲಿ ಏನೆಲ್ಲ ಸಾಧಿಸಿದ್ದಾರೆ ಅಂತ ನಮಗೆ ತೋರಿಸುವುದಕ್ಕಿಂತಲೂ ಅವರ ಅಭಿಮಾನಿಗಳು ಮಾಡೋದು. ಯಾಕಂತ ಹೇಳಿದ್ರೆ ಅವರು ಇಲ್ಲಿ ಈ ಒಳಗಿಂದ ಆ ಕಡೆ ಈ ಕಡೆ ಹೋಗೋದು ನೋಡಿದರೆ ಇದು ಅವರು ಮಾಡಿದಂತ ಆಗ್ತದೆ. ಆದರೆ ಅವರ ಒಂದು ಚಾತುರ್ಯ, ಅವರ ಈ ಯಕ್ಷಗಾನದ ಮೇಲೆ ಇರುವಂಥ ಒಂದು ಪ್ರೀತಿಗೆ ಅವರು ಅದನ್ನು ತಲೆಗೆ ಇಡಿಸಿಕೊಳ್ಳದೆ ಒಳ್ಳೆಯ ಒಂದು ಸೇವೆ ಕೊಟ್ಟು ನಮ್ಮನ್ನೆಲ್ಲ ನೆನಪಿಸಿಕೊಳ್ತಾರೆ, ಜನಗಳನ್ನೆಲ್ಲ ಪ್ರೀತಿಸ್ತಾರೆ. ಬೇರೆ ಏನು ಮಾತಾಡೋದಿಲ್ಲ, ಎಲ್ಲ ಮಾತಾಡಿ ಆಗಿದೆ. ಅವರ ಮುಂದಿನ ಜೀವನ ಸಂಕಮಾರವರು ಹೇಳಿದಾಗೆ 100 ವರ್ಷ ಅವರು ಬದುಕಿ 100ನೇ ವರ್ಷದ ಕಾರ್ಯಕ್ರಮವನ್ನು ಕೂಡ ಮಾಡಲಿ ಅಂತ ನನ್ನ ಒಂದು ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮೂಲಕವಾಗಿ ತನ್ನ ವಿಶೇಷವಾದಂತಹ ಸಂಭ್ರಮವನ್ನು ಆಚರಿಸುವುದು ವಿಶೇಷವಾಗಿ ನಾವು ಕಾಣ್ತಾ ಇದ್ದೇವೆ. 70ರ ಹರೆಯದಲ್ಲಿ 50ನೇ ವರ್ಷದ ಯಕ್ಷಪಯಣವನ್ನು ತನ್ನೊಂದಿಗೆ ಸಹಕರಿಸಿದಂಥ ಕಲಾವಿದರನ್ನೆಲ್ಲ ಗುರುತಿಸುವುದರ ಮೂಲಕ ವಿಶೇಷವಾಗಿ ಕನಕ ಸಂಭ್ರಮ ಎಂಬ ಹೆಸರಿನಿಂದ 2 ದಿನದ ಕಾರ್ಯಕ್ರಮಗಳಲ್ಲಿ ಇಂದು ಈ ವೇದಿಕೆಯಲ್ಲಿ ಈಗ 7 ಜನರನ್ನು ಕಿರೀಟವಿಟ್ಟು ಗೌರವಿಸಿದ್ದಾರೆ. ಈಗ ನಾವು ಹೆಸರನ್ನು ಕರೆದ ಹಾಗೆ ದಯವಿಟ್ಟು ಅವರು ಆರಿಸಿದಂತಹ ಆಯ್ಕೆಯ ಪ್ರೀತಿಯ ಕಲಾವಿದರೆಲ್ಲ ವೇದಿಕೆಯನ್ನು ಸ್ವೀಕರಿಸಬೇಕು. ಮೊದಲಾಗಿ.